FD public YouTube ಚಾನೆಲ್ಗೆ ಸ್ವಾಗತ ಸ್ನೇಹಿತರೆ. 3 ದಶಕಗಳಿಂದ ಶರನ್ನವರಾತ್ರಿಗೆ ದಸರಾ ಬೊಂಬೆ ಕೂರಿಸುವ ಶ್ರೀಮತಿ ರಾಣಿ ಮತ್ತು ಡಾಕ್ಟರ್ ಶ್ರೀ ಎ ಜಿ ರಾಜು ಕುಟುಂಬದಲ್ಲಿ ರಾಜ ರಾಣಿಗೆ ಅಗ್ರಸ್ಥಾನ. ಚನ್ನರಾಯಪಟ್ಟಣ: ಶರನ್ನವರಾತ್ರಿ ಪ್ರಯುಕ್ತ ಪಟ್ಟಣದ ಮಹಾಲಕ್ಷ್ಮಿ ಲೇಔಟ್ನಲ್ಲಿರುವ ಶ್ರೀಮತಿ ರಾಣಿ ಮತ್ತು ಕಲಾವಿದ, ಉಪನ್ಯಾಸಕ, ಸಾಹಿತಿ ಡಾಕ್ಟರ್ ಎ ಜಿ ರಾಜು ಅವರ ಮನೆಯಲ್ಲಿ 3 ದಶಕಗಳ ಸಂಪ್ರದಾಯದಂತೆ ದಸರಾ ಬೊಂಬೆಗಳನ್ನು ಆಕರ್ಷಕವಾಗಿ ಜೋಡಿಸಿಟ್ಟಿದ್ದಾರೆ. ರಾಜ ಪ್ರತ್ಯಕ್ಷ ದೇವತಾ ಎಂಬ ಮಾತಿನಂತೆ ಚಂದದ ಪಟ್ಟದ ಬೊಂಬೆಗೆ ರಾಜ ರಾಣಿಯರಂತೆ ಅಲಂಕರಿಸಿ ಅಗ್ರಸ್ಥಾನದಲ್ಲಿ ಮಂಟಪ ನಿರ್ಮಿಸಿ ಅದರಲ್ಲಿ ಪ್ರತಿಷ್ಠಾಪಿಸಿದ್ದಾರೆ. ಎರಡನೇ ಸಾಲಿನಲ್ಲಿ ಯುವರಾಜ್, ಯುವರಾಣಿ, ದಶಾವತಾರ, ಅಯೋಧ್ಯೆಯ ರಾಮಲೀಲಾ, ಚಾಮುಂಡಿ ಮತ್ತು ಮಹಿಷಾಸುರ, ನವದುರ್ಗೆಯರು, ಅಷ್ಟಲಕ್ಷ್ಮಿ, ಕೃಷ್ಣ, ರಾಧೆ ರುಕ್ಮಿಣಿ, ನಂದಿ, ದಸರಾ ಆನೆಗಳು, ಪ್ರಮುಖ ದೇವತೆಗಳಾದ ಸಪ್ತಮಾತೃಕೆಯರು, ದುರ್ಗಿ ಹಾಗೂ ಶಾರದೆಯ ವಿಗ್ರಹ, ರುಕ್ಮಿಣಿ ಪಾಂಡುರಂಗ, ಶ್ರೀ ರಂಗನಾಥ ಸ್ವಾಮಿ ಪುಸ್ತಕಗಳು, ವಿವಿಧ ದೇವತೆಗಳ ವಿಗ್ರಹಗಳು, ವಿವಿಧ ವಾದ್ಯಗಳು, ಪ್ರಾಣಿ ಪಕ್ಷಿಗಳು ಮೊದಲಾದ ಬೊಂಬೆಗಳನ್ನು ಅತ್ಯಾಕರ್ಷಕವಾಗಿ ಜೋಡಿಸಿದ್ದಾರೆ. ಚನ್ನಪಟ್ಟಣದ ವಿವಿಧ ರೀತಿಯ ಮರದ ಬೊಂಬೆಗಳು, ಆಟಿಕೆಗಳನ್ನು ಇಟ್ಟಿದ್ದಾರೆ ಹಾಗೂ ದೇಶದ ವಿವಿಧ ರಾಜ್ಯಗಳ ಸಾಂಪ್ರದಾಯಿಕ ಕಲಾಕೃತಿಗಳು ವಿಶೇಷವಾಗಿ ಆಕರ್ಷಕವಾಗಿವೆ. ಕಳೆದ 3 ದಶಕಗಳಿಂದ ಪ್ರತಿ ವರ್ಷ Navarathri ಯ ಪಾಡ್ಯದ ದಿನದಿಂದಲೇ ಗೊಂಬೆಗಳನ್ನು ಪ್ರತಿಷ್ಠಾಪಿಸಿ ಪ್ರತಿದಿನ ಬೆಳಗ್ಗೆ ಮತ್ತು ಸಂಜೆ ಗೊಂಬೆಗಳಿಗೆ ಸಾಂಪ್ರದಾಯಿಕ ಶೈಲಿಯಲ್ಲಿ ಆರತಿ ಬೆಳಗಿ ಪೂಜಿಸುತ್ತಾ ಬಂದಿದ್ದಾರೆ.
ಇಂದು Navarathri ಯ ಮೊದಲನೇ ದಿನ. ಈ ಮೊದಲನೇ ದಿನದಲ್ಲಿ ಗೊಂಬೆಗಳನ್ನು ಕೂರಿಸಿ ಗೊಂಬೆಗಳನ್ನು ಪೂಜೆ ಮಾಡಿ ಇಂದಿನಿಂದ 10 ದಿನಗಳು ಬೆಳಗ್ಗೆ ಮತ್ತು ಸಂಜೆ ಎರಡು ಭಾಗದಲ್ಲಿ ಪೂಜೆಯನ್ನು ಮಾಡ್ಕೊಂಡು ಹೋಗ್ತೀವಿ. ಮತ್ತು 10ನೇ ದಿನ ವಿಜಯದಶಮಿ ದಿನ ಗೊಂಬೆಗಳನ್ನು ನಾವು ಮಹಾಮಂಗಳಾರತಿ ಮಾಡಿ ವಿಸರ್ಜನೆ ಮಾಡ್ತಕ್ಕಂಥ ಒಂದು ಸಂಪ್ರದಾಯವನ್ನು 26 ವರ್ಷಗಳಿಂದ ನಾವು ನಡೆಸ್ಕೊಂಡು ಬಂದಿದ್ದೀವಿ. ಭಾಳಷ್ಟು ಮಕ್ಕಳು ಮತ್ತು ಹೆಂಗಸರು ಮತ್ತು ಎಲ್ಲ ಕುಟುಂಬದವರು ಬಂದು ಈ ಕಾರ್ಯಕ್ರಮದಲ್ಲಿ ಭಾಗಿಯಾಗ್ತಾರೆ. ಎಲ್ಲರಿಗೂ ಗೊಂಬೆಯನ್ನು ಪ್ರದರ್ಶನಕ್ಕೆ ನೋಡೋದಕ್ಕೆ ಮುಕ್ತವಾದ ಅವಕಾಶ ಕಲ್ಪಿಸಿದ್ದೀವಿ. ಪ್ರತಿದಿನ ಸಂಜೆ ಒಂದು 7ರಿಂದ 9 ಗಂಟೆಯ ತನಕ ಯಾರು ಬೇಕಾದರೂ ಬಂದು ಕೂರಿಸಿರ್ತಕ್ಕಂಥ ಗೊಂಬೆಗಳನ್ನು ನೋಡ್ಬೋದು. ಗೊಂಬೆಗಳನ್ನು ನೋಡೋದ್ರಿಂದ ನಮ್ಮ ಮನಸ್ಸಿಗೆ ಸಂತೋಷ ಆಗ್ತದೆ. ಗೊಂಬೆಗಳು ವಯಸ್ಸನ್ನು ದಾಟಿ, ಜಾತಿಯನ್ನು ದಾಟಿ, ಎಲ್ಲ ಕಟ್ಟುಪಾಡುಗಳನ್ನು, ಧರ್ಮಗಳನ್ನು ದಾಟಿ ಎಲ್ಲರಿಗೂ ಸಂತೋಷವನ್ನು ಕೊಡ್ತದೆ. ಸಣ್ಣ ವಯಸ್ಸಿನಿಂದ ಹಿಡಿದು ವಯಸ್ಸಾಗೋರ ತನಕ ಗೊಂಬೆಗಳನ್ನು ಇಷ್ಟಪಡ್ತಾರೆ ಅಂತ ಹೇಳಿದ್ರೆ ಗೊಂಬೆನಲ್ಲಿ ಅಂಥ ಅದ್ಭುತವಾದ ಶಕ್ತಿ ಇದೆ. ಈ ಗೊಂಬೆಯ ಕೂರಿಸ್ತಕ್ಕಂಥ ಒಂದು ಸಂಪ್ರದಾಯ ವಿಜಯನಗರ ಸಾಮ್ರಾಜ್ಯದ ಕಾಲದಿಂದ ನಡ್ಕೊಂಡು ಬಂದಿದೆ. ಅದಾದ ನಂತರ ಮೈಸೂರಿನ ಮಹಾರಾಜರು ಈ ಸಂಪ್ರದಾಯವನ್ನು ಶ್ರೀರಂಗಪಟ್ಟಣದಿಂದ ಪ್ರಾರಂಭ ಮಾಡಿದ್ರು. ಮನೆ ಮನೆಗಳಲ್ಲಿ, ಊರು ಊರುಗಳಲ್ಲಿ ಗೊಂಬೆ ಪ್ರದರ್ಶನವನ್ನು ಪ್ರಾರಂಭ ಮಾಡಿದ್ರು. ಹಾಗಾಗಿ ಇಡೀ ವಿಶ್ವಕ್ಕೆ ಒಂದು ಶ್ರೇಷ್ಠವಾದ ಗೊಂಬೆಗಳನ್ನು ನೀಡ್ತಕ್ಕಂಥ ನಾಡು ನಮ್ಮ ಕನ್ನಡ ನಾಡಿನ ಚನ್ನಪಟ್ಟಣ ಆಗಿದೆ. ಗೊಂಬೆಗಳ ಒಂದು ತವರೂರಾಗಿದೆ. ಇಂಥ ಒಂದು ಶ್ರೇಷ್ಠ ನಾಡಲ್ಲಿ ಹುಟ್ಟಿರ್ತಕ್ಕಂಥ ನಾವೇ ಧನ್ಯರು. ಬನ್ನಿ ಎಲ್ಲರೂ ಸೇರಿ ಈ ಗೊಂಬೆಗಳ ಶ್ರೇಷ್ಠತೆಯನ್ನು, ಜ್ಯೇಷ್ಠತೆಯನ್ನು ತಿಳ್ಕೊಂಡು Navarathri ಯ ವಿಶೇಷವಾದ ಮಾತೆ ದುರ್ಗೆಯ ಎಲ್ಲ ರೂಪಗಳನ್ನು ನೋಡ್ತಾ ನಾವು ಆನಂದ ಪಡೋಣ. ಈ ನಮ್ಮ ನಾಡಿಗೆ ಭಗವಂತ ಈ ಬಾರಿ ಎಲ್ಲ ಸೌಕರ್ಯವನ್ನು ಕೊಡಲಿ, ಸುಭಿಕ್ಷವಾಗಲಿ, ಸರ್ವವೂ ಚೆನ್ನಾಗಲಿ. ಅದರಲ್ಲೂ ಈ ವರ್ಷದ ವಿಶೇಷತೆ ಅಂತ ಹೇಳಿದರೆ, ಬಹಳ ವರ್ಷಗಳ ನಿರಂತರವಾದ ಹೋರಾಟದ ನಂತರ ಶ್ರೀರಾಮ ಜನ್ಮಭೂಮಿಯಲ್ಲಿ ಶ್ರೀರಾಮ ರಾಮಲಲ್ಲಾ ರೂಪದಲ್ಲಿ ಪ್ರತಿಷ್ಠಾಪನೆ ಆಗಿದ್ದಾರೆ. ಈ ರಾಮರಾಜ್ಯ ವಿಶ್ವವಿಖ್ಯಾತವಾಗಲಿ, ನಮ್ಮ ಸಂಸ್ಕೃತಿ, ನಮ್ಮ ಕಲೆ ವಿಶ್ವದಾದ್ಯಂತ ಪ್ರಖ್ಯಾತವಾಗಲಿ ಅಂತ ಕೇಳ್ಕೊಳ್ತಾ ಎಲ್ಲರಿಗೂ ಗೊಂಬೆ ಹಬ್ಬದ ಆರ್ಥಿಕ ಶುಭಾಶಯಗಳನ್ನು ಮತ್ತೊಮ್ಮೆ ಕೋರ್ತೇನೆ. ಜೈ ಹಿಂದ್, ಜೈ Karnataka. ದೇಶದಾದ್ಯಂತ ಸಂಚಾರ ಮಾಡಿದ್ದೀವಿ. ನಾವು ಎಲ್ಲೆಲ್ಲಿ ಹೋಗ್ತೀವಿ ಅಲ್ಲಿಂದ ಗೊಂಬೆಗಳನ್ನು ತರ್ತೀವಿ. ಯಾವಾಗ ನಾವು ಆ ಸ್ಥಳದಿಂದ ತರ್ತೀವಿ, ಆ ಗೊಂಬೆಗಳಲ್ಲಿ ಆ ಶಕ್ತಿ ಇರ್ತದೆ. ನೋಡಿ, ಉದಾಹರಣೆಗೆ ಆ ಕಡೆ ಮೂಲೆಯಲ್ಲಿರ್ತಕ್ಕಂಥ ಗೊಂಬೆಗಳು ಒರಿಸ್ಸಾ ರಾಜ್ಯದಿಂದ ತಂದಿದ್ದೀವಿ. ಪುರಿ ಜಗನ್ನಾಥನ ಮಂದಿರ ಜಾಗದಿಂದ ತಂದಿರತಕ್ಕಂಥ ಶ್ರೀಕೃಷ್ಣ, ಬಲಭದ್ರ ಇರ್ತಕ್ಕಂಥ ಅದು ಪುರಿ ಜಗನ್ನಾಥನ ಗೊಂಬೆಗಳು. ಇಡೀ ಗೊಂಬೆಗಳನ್ನು ಕೂರಿಸೋ ಸಂಪ್ರದಾಯದಲ್ಲಿ ಇದು ಎಲ್ಲದಕ್ಕಿಂತ ಮುಖ್ಯವಾದ ಗೊಂಬೆಗಳು. ಈ ಗೊಂಬೆಗಳನ್ನ ಪಟ್ಟದ ಗೊಂಬೆಗಳು ಅಂತ ಹೇಳ್ತೀವಿ. ಈ ಪಟ್ಟದ ಗೊಂಬೆಗಳನ್ನ ಕೂರಿಸಿದ ನಂತರ ಬೇರೆ ಗೊಂಬೆಗಳನ್ನ ಕೂರಿಸೋದಕ್ಕೆ ನಮ್ಗೆ ಅವಕಾಶ ಆಗ್ತದೆ. ರಾಜ, ರಾಣಿ, ಯುವರಾಜ, ಯುವರಾಣಿ 4 ಗೊಂಬೆಗಳನ್ನ ಪಟ್ಟದ ಗೊಂಬೆಗಳಾಗಿ ನಾವಿಲ್ಲಿ ಪೂಜೆ ಮಾಡ್ತೀವಿ. ತದನಂತರ ಇದು ಮಥುರಾದಿಂದ ತಂದಿರತಕ್ಕಂಥ ಗೊಂಬೆಗಳಿದೆ. ಮತ್ತೆ ಇದು ಮಹಾರಾಷ್ಟ್ರದಿಂದ ತಂದಿರತಕ್ಕಂಥ ಗೊಂಬೆಗಳು. ಇದು ಶಿವ ಮತ್ತೆ ಪಾರ್ವತಿ. ಇದು ಪಂಜಾಬ್ನಲ್ಲಿ ಇದನ್ನ ಶಿವ ಮತ್ತು ಪಾರ್ವತಿ ರೂಪದಲ್ಲಿ ಪೂಜೆ ಮಾಡ್ತಾರೆ. ಈ ಗೊಂಬೆಗಳನ್ನು ತಂದಿದ್ದೀವಿ. ರಾಜಸ್ಥಾನದಿಂದ ಗಂಡು ಮತ್ತು ಹೆಣ್ಣಿನ ಜೋಡಿಯನ್ನ ತಂದಿದ್ದೀವಿ. ಮತ್ತೆ ಈ ಬಾರಿಯ ವಿಶೇಷ ಶ್ರೀರಾಮಲಲ್ಲ ಅಯೋಧ್ಯೆಯಲ್ಲಿ ವಿರಾಜಮಾನರಾಗಿದ್ದಾರೆ. ಇದು ನಂದಿನಿ ಕಾಮಧೇನು ಅಂತ ಹೇಳ್ತಾರೆ. ಇದರ ದೇಹದ ಪ್ರತಿಯೊಂದು ಭಾಗಗಳಲ್ಲಿ ಮುಕ್ಕೋಟಿ ದೇವರುಗಳನ್ನ ಕೆತ್ತಿರ್ತಕ್ಕಂಥ ವಿಶೇಷತೆ ಈ ಗೊಂಬೆನಲ್ಲಿದೆ. ಇದು ಗೋವಾದಿಂದ ತಂದಿದ್ದೇನೆ. ಗೋವಾ ಬರೀ ಮೋಜು ಮಸ್ತಿಗೆ ಮಾತ್ರ ಸೀಮಿತವಾಗಿಲ್ಲ, ಇಂಥ ಶ್ರೇಷ್ಠವಾದ ಕಲೆಗೆ ಕೂಡ ಸೀಮಿತವಾಗಿದೆ ಅಂತಕ್ಕಂಥದ್ದನ್ನ ನಮ್ಮ ಜನಗಳು ಅರ್ಥ ಮಾಡ್ಕೊಳ್ಬೇಕು. ಇದು ಮಥುರಾದ ಶ್ರೀಕೃಷ್ಣ ಪರಮಾತ್ಮ ಇದ್ದಾನೆ. ಅದೇ ರೀತಿ ಕೆತ್ತನೆ ಮಾಡಿರ್ತಕ್ಕಂಥ ಆನೆಗಳು, ರಾಮ, ಲಕ್ಷ್ಮಣ, ಸೀತೆ ಮತ್ತೆ ಆಂಜನೇಯನ ಮೂರ್ತಿ ಇದೆ. ಮತ್ತೆ ಈ ಗೊಂಬೆಗಳು, ದೊಡ್ಡ ಗೊಂಬೆಗಳೇನಿದೆ, ಇದು ಬಹುತೇಕ ನೀವು ರಸ್ತೆ ಬದಿನಲ್ಲಿ ನೋಡಿರ್ತೀರಿ. ರಾಜಸ್ಥಾನ ಬೇರೆ ರಾಜ್ಯದಿಂದ ಬರ್ತಕ್ಕಂಥವ್ರು POP ನಲ್ಲಿ ಮಾಡಿ ರಸ್ತೆ ಬದಿನಲ್ಲಿ ಮಾರ್ತಾರೆ. ಅದರ ಹಿಂದೆ ಅವರ ಪರಿಶ್ರಮ, ಇಡೀ ಒಂದು ಜೀವನ ನಡೀತದೆ ಅಂತ ಹೆಚ್ಚಿನ ಮೌಲ್ಯ ಇಲ್ಲ ಅದಕ್ಕೆ. ಆದ್ರೆ ನಾವು ತಗೊಳ್ಳೋದಕ್ಕೆ ಯೋಚನೆ ಮಾಡ್ತೀವಿ. ಮನೆಗೆ ಒಂದು ಗೊಂಬೆ ತಗೊಂಡು ಹೋದ್ರೆ ಮನೆಯ ವಾಸ್ತುಶಕ್ತಿ ಜಾಸ್ತಿ ಆಗ್ತದೆ, ಮನೆಯಲ್ಲಿ ನಗು ಹೆಚ್ಚಾಗ್ತದೆ, ಮತ್ತೆ ಅದನ್ನು ಮಾಡ್ತಕ್ಕಂಥ ಜೀವಿಗಳಿಗೆ ಒಂದು ಸಮಯದ ಒಂದು ಊಟ ಕೊಟ್ಟ ಭಾಗ್ಯ ನಮಗಾಗ್ತದೆ. ಹಾಗಾಗಿ ದಯಮಾಡಿ ಎಲ್ಲರಲ್ಲಿ ನಾನು ಕೈ ಮುಗಿ ಕೇಳ್ಕೊಳ್ಳೋದು ಏನಂತ ಹೇಳಿದ್ರೆ, ರಸ್ತೆ ಬದಿ ವ್ಯಾಪಾರಿಗಳ ಬಗ್ಗೆ ನೀವು ಮೌಲ್ಯಯುತವಾಗಿ ಮಾತಾಡಿ, ಚೌಕಾಸಿ ಮಾಡಬೇಡಿ. ಅವರೇನಾದ್ರಿಂದ ಮನೆ ಕಟ್ಟಿ ಜೀವನ ಮಾಡ್ತಕ್ಕಂಥವ್ರಲ್ಲ, ಒಂದು ದಿನದ ಬದುಕನ್ನ ಕಟ್ಕೊಳ್ಳೋದಕ್ಕೋಸ್ಕರ ಪ್ರಯತ್ನ ಮಾಡ್ತಿರ್ತಾರೆ. ನಾವು ಕೊಡ್ತಕ್ಕಂಥ ಹಣ ದಾನವಾಗಿ ಕೊಡೋದಿಲ್ಲ, ಅವರು ನಮಗೆ ನಗುವಿನ ಗೊಂಬೆನ ನಮಗೆ ಕೊಡ್ತೇವೆ, ನಾವು ಅವರಿಗೆ ಹಿಂತಿರುಗಿ ಅದಕ್ಕೆ ಒಂದು ಗೌರವವಾದ ಒಂದು ಹಣವನ್ನು ಕೊಡ್ತೇವೆ. ಹಾಗಾಗಿ ಆದಷ್ಟು ಗೊಂಬೆಗಳನ್ನ ಖರೀದಿ ಮಾಡಿ. ಯಾವುದೇ ಒಂದು ಶುಭ ಸಂದರ್ಭಗಳಲ್ಲಿ ಬರ್ತ್ಡೇ ಆಗ್ಬೋದು, ಒಂದು ಮದುವೆ ಸೆಲೆಬ್ರೇಷನ್ ಆಗ್ಬೋದು, ಅಲ್ಲಿ ಗೊಂಬೆಗಳನ್ನ ನೀವು ಪ್ರೆಸೆಂಟ್ ಮಾಡಿದ್ರೆ ಅದು ಶಾಶ್ವತವಾಗಿ ಇಟ್ಕೊಳ್ತಾರೆ, ಒಂದು ನೆನಪಾಗಿ ಇಟ್ಕೊಳ್ತಾರೆ. ಹಾಗಾಗಿ ಯಾವುದೇ ನಾವು ಐಷಾರಾಮಿ ವಸ್ತುಗಳನ್ನು ಕೊಡೋದಕ್ಕಿಂತ ನಮ್ಮ ಧಾರ್ಮಿಕವಾದ, ನಮ್ಮ ಸಾಂಸ್ಕೃತಿಕವಾದ ಇಂಥ ಇವನ್ನ ನಾವು ಮಾಡೋದ್ರಿಂದ ಏನಾಗ್ತದೆ, ನಮ್ಮ ಕಲ್ಚರ್ ಉಳಿತದೆ. ಅಮೇರಿಕಾದ ವೈಟ್ ಹೌಸ್ನಲ್ಲಿ ಚನ್ನಪಟ್ಟಣಗಳ ಗೊಂಬೆ ಇದೆ ಅಂತ ಹೇಳಿದ್ರೆ ನಮ್ಮ ಕಲ್ಚರ್ಗೆ ಎಷ್ಟು ವ್ಯಾಲ್ಯೂ ಇದೆ ಅನ್ನೋದನ್ನ ನಾವು ಅರ್ಥ ಮಾಡ್ಕೋಬೇಕು. ಹೀಗಾಗಿ ಬಂಧುಗಳೇ, ನಿಮಗೆಲ್ಲರಿಗೂ ನಮ್ಮ ಗೊಂಬೆ ಮನೆಗೆ ಸ್ವಾಗತ, ಸುಸ್ವಾಗತ.